ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಲವ್ ರೀಡಿಂಗ್ ಆಗಿರುತ್ತೆ, candle wax reading ಕೂಡ ಆಗಿರುತ್ತೆ. ಮತ್ತು ಏನು ಈ ಟಾಪಿಕ್ ಏನಿದೆ ಅಂತ ಅಂದರೆ, ನಿಮ್ಮ ನಿಮ್ಮ ಮನಸ್ಸಿನ ಮಾತುಗಳು ಅವ್ರಿಗೆ ಅರ್ಥ ಆಗುತ್ತಾ, ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಿದೆಯಾ, ಮತ್ತು ಅವ್ರಿಗೋಸ್ಕರ ನೀವು ವೆಯ್ಟ್ ಮಾಡ್ಬೋದಾ ಅಂತ ಕೆಲವರು ಕಾಯ್ತಾ ಇರ್ಬೋದು. ನಿಮ್ಮ ಮನಸ್ಸಿನ ಅಲ್ಲಿರುವಂಥ ಮಾತುಗಳು ನಿಮ್ಮ ಪರ್ಸನ್ಗೆ ಅರ್ಥ ಆಗ್ತಿದೆಯಾ? ಆದ್ರೂ ಕೂಡ ಯಾಕೆ ಅವರು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇರ್ಬೋದು? ಮತ್ತು ಇವರು ಇವರು ನಿಮ್ಮನ್ನು ನಿಜವಾಗ್ಲೂ ಕೆಲವ್ರಿಗೆ ಇಲ್ಲಿ ಯೋಚನೆ ಇದೆ, ನಿಮ್ಮನ್ನು ಮೀಟ್ ಮಾಡ್ತಾರಾ, ಇದು ನಿಜವಾಗಿರುವಂಥ ಲವ್ವಾ ಏನು ಅಂತ ಅನ್ನೋದು ನಿಮ್ಮ ತುಂಬ ಪ್ರಶ್ನೆಗಳು ನಿಮಗೆ ಕಾಡ್ತಾ ಇರುತ್ತೆ. ಹಾಗಾಗಿ ಈ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನಿಮ್ಮ ವ್ಯಕ್ತಿ, ನಿಮ್ಮ ನೋವುಗಳು ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಿದೆಯಾ? ನಿಮ್ಮಲ್ಲಿರುವಂಥ ನೋವುಗಳು, ನೀವು ಯಾವ ಥರ ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ, ಈ ವ್ಯಕ್ತಿನ ನಾನು ನಂಬೋದಾ ಅನ್ನೋದ್ರ ಬಗ್ಗೆ ಈ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ನ ನೀವು ನೆನ್ಪು ಮಾಡ್ಕೊಳ್ಳಿ, ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ ಆಗಿರ್ಬೋದು, ಫೋಟೋ ಇದ್ದರೆ ಫೋಟೋನ ನೋಡಿ ನಿಮ್ಮ ಪರ್ಸನ್ನ ನೀವು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ವ್ಯಕ್ತಿ ನಿಮ್ಮ ವ್ಯಕ್ತಿಯಲ್ಲಿ ನಿಮ್ಮ ನೋವು ಅರ್ಥ ಆಗ್ತಿದೆ, ಬಟ್ ಅವರು ನಿಮ್ಮನ್ನು ತುಂಬಾ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಒಂದು ಟೈಮ್ ಇದೆ. ಆಲ್ರೆಡಿ ಕೆಲವ್ರಿಗಿಲ್ಲಿ ಒಬ್ಬರು ಪಾರ್ಟ್ನರ್ ಇರ್ಬೋದು, ಆ್ಯಕ್ಚುಲಿ ಬೇರೆ ಅಂದರೆ ನೀವು ಥರ್ಡ್ ಪಾರ್ಟಿ ಇರ್ಬೋದು. ಮತ್ತು ತುಂಬ ಇಲ್ಲಿ ಅವ್ರಿಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ. ಬಟ್ ಅವರು ಸದ್ಯಕ್ಕೆ ಫೈನಾನ್ಷಿಯಲಿ ಬಗ್ಗೆ, ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಕೆಲವರು ಇಲ್ಲಿ ಟ್ರೂ ಲವ್ ಅಂತ ಅಂದ್ಕೊಂಡಿರುವಂಥವ್ರಿಗೆ ಆ್ಯಕ್ಚುಲಿ ಇದು ಟ್ರೂ ಲವ್ ಆಗಿರ್ಬೋದು, ಆಗಿದೆ ಕೂಡ. ಒಂದು ಫೈನಾನ್ಷಿಯಲ್ ಅಂದರೆ ಜಾಬ್ ಮಾಡೋ ಟೈಮಲ್ಲಿ ನಿಮ್ಮ ನೆನಪುಗಳು ಕಾಣಿಸುತ್ತೆ. ಯಾಕೆಂದರೆ ನೀವು ಫೈನಾನ್ಷಿಯಲಿ ತುಂಬ ಸಫರ್ ಮಾಡ್ತಿದ್ದೀರಾ ಅಂತ ನೆನಪು ಮಾಡ್ಕೊಳ್ತಾ ಇರ್ಬೋದು ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ. ಇಲ್ಲಿ ನೀವು ಫೈನಾನ್ಷಿಯಲಿ ಸಫರ್ ಮಾಡ್ತಾ ಇದ್ದೀರೋ ಅನ್ನೋ ಒಂದು ನೋವು ತುಂಬ ಇದೆ ಅವ್ರಿಗೆ. ನೀವು ಅವ್ರು ಅವ್ರು ಇಲ್ಲದೇ ತುಂಬ ಸಫರ್ ಮಾಡ್ತಾ ಇದ್ದೀರಾ ಅನ್ನೋದು ಅವ್ರಿಗೆ ಆಲ್ರೆಡಿ ಗೊತ್ತಿದೆ.
ಬಟ್ ಅವರು ಒಂದು ರೀತಿಯಲ್ಲಿ ಅಂದರೆ ರೊಮ್ಯಾಂಟಿಕ್ ಮೂಡಲ್ಲಿದ್ದಾಗ ನಿಮ್ಮನ್ನು ನೆನ್ಪು ಮಾಡಿಕೊಳ್ಳುವಂಥದ್ದು, ಮತ್ತು ಹಳೆಯ ನೆನಪುಗಳು ಏನಿದೆಯಲ್ಲ, ಹಳೆಯ ನೆನಪುಗಳನ್ನು ತುಂಬ ಬೇಗ ಕನೆಕ್ಟ್ ಮಾಡ್ಕೊಳ್ತಿದ್ದಾರೆ. ಹಳೆಯ ನೆನಪುಗಳೇ ಅವ್ರಿಗೆ ತುಂಬ ಕಾಡ್ತಾ ಇರುವಂಥದ್ದು. ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಅಂದರೆ ನೀವು ಮತ್ತು ಅವರು ಕನೆಕ್ಟ್ ಆಗುವಂಥ ಸಿಚುವೇಶನ್ಗಳು ಬರುತ್ತಾ ಅಂತ ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ಕನೆಕ್ಟ್ ಮಾಡ್ಕೊಳ್ತಿದ್ದಾರೆ, ಕನಸನ್ನು ಕಾಣ್ತಾ ಇದ್ದಾರೆ. ಇಲ್ಲಿ ಆ ಟೈಮ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಕೆಲವ್ರಿಗೆ ಇಲ್ಲಿ ಹೇಳಿದ್ನಲ್ಲ, ಅವ್ರ ಪಾರ್ಟ್ನರ್ ಅವರ ಪಾರ್ಟ್ನರಿಂದ ಆಗಿರ್ಬೋದು, ಮತ್ತು ಎಕ್ಸಿಂದ ಆಗಿರ್ಬೋದು, ಥರ್ಡ್ ಪಾರ್ಟಿ ಇರ್ಬೋದು. ಹಾಗಾಗಿ ಒಂದು ಸ್ವಲ್ಪ ವೆಯ್ಟಲ್ಲಿ ಇರ್ಬೋದು ನೀವು. ಬಟ್ ಹೇಳೋದಾದರೆ ಅವ್ರದ್ದು ಎನರ್ಜಿ ನಿಮ್ಮ ಮೇಲೆ ತುಂಬಾ ಹೈಯಲ್ಲೇ ಇದೆ. ಅಂದರೆ ಅವರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ನೋವು ಅವರಿಗೆ ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ಅವರು ಮನಸ್ಸಿನಲ್ಲಿ ಅದನ್ನು ಯಾರಿಗೂ ಹೇಳೋಕ್ಕಾಗ್ದೇ ಹಂಗೆ ಸ್ಟ್ರಕ್ಕಲ್ಲೇ ಇಟ್ಟಿದ್ದಾರೆ. ಅದು ಫ್ರೀಯಾಗಿ ಇಲ್ಲ ಅವರು. ಆ್ಯಕ್ಚುಲಿ ಅವ್ರಿಗೂ ಕೂಡ ನೀವು ಸಫರ್ ಪಡ್ತಾ ಇರುವಂಥದ್ದು ಗೊತ್ತಾಗ್ ನಿಮ್ಮ ಸಫರ್ ಏನು ಅಂತಲೂ ಕೂಡ ಅವ್ರಿಗೆ ಗೊತ್ತಾಗ್ತಿದೆ. ಆಲ್ರೆಡಿ ನಿಮಗೂ ಕೂಡ ಅದೇ ರೀತಿ ಇರ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ತುಂಬ ಹಳೆಯ ನೆನಪುಗಳೇ ಜಾಸ್ತಿ ಕಾಣ್ತಾ ಇರೋದ್ರಿಂದ ಅವರ ಕೆರಿಯರ್ ಬಗ್ಗೆ ಯೋಚನೆ ಮಾಡಿನೂ ಕೂಡ ಅವರು ನಿಮ್ಮ ಕೆರಿಯರ್ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ನಿಮ್ಗೇನಾದರೂ ತೊಂದರೆ ಆಗ್ಬಿಡುತ್ತೆ ಅಂದರೆ ನಿಮ್ಗೇನಾದರೂ ಫೈನಾನ್ಷಿಯಲಿ, ಫ್ಯಾಮಿಲಿ ಮತ್ತು ಈ ಥರ ವಿಚಾರವಾಗಿ ನಿಮ್ಗೇನಾದರೂ ತೊಂದರೆ ಆಗ್ಬಿಡುತ್ತೆ ಅನ್ನೋದು ತುಂಬ ಅವ್ರಿಗೆ ಕಾಣಿಸ್ತಾ ಇದೆ. ಇಲ್ಲಿ ತುಂಬ ಕಾಣಿಸ್ತಾ ಇರುವಂಥದ್ದು. ಇಬ್ಬರೂ ಕೂಡ ಈ ರೊಮ್ಯಾಂಟಿಕ್ ಕಪಲ್ಸ್ಗಳಾಗಿದ್ದೀರಾ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ತುಂಬಾ ಇಲ್ಲಿ ರೊಮ್ಯಾಂಟಿಕ್ ಕಪಲ್ಸ್ಗಳಾಗಿದ್ದೀರಾ. ಮತ್ತು ಕೆಲವರು ಇಲ್ಲಿ ಪಾಸ್ಟ್ ಲೈಫಲ್ಲೂ ಮೀಟ್ ಆ ಪಾಸ್ಟ್ ಲೈಫ್ ಕನೆಕ್ಷನ್ ತುಂಬ ಕಾಣಿಸ್ತಾ ಇದೆ ಇಲ್ಲಿ. ತುಂಬ ಅಂದರೆ ಇಲ್ಲಿ ನೀವು ಯಾವ ಥರ ನಿಮ್ಮ ನೋವುಗಳ ಅರ್ಥ ಆಗ್ತಿದೆ ಅಂತ ತುಂಬ ಹೈ ಲೆವೆಲಲ್ಲಿ ಕೆಲವ್ರಿಗೆ ತುಂಬ ನೋವಿದೆ ಇಲ್ಲಿ. ತುಂಬ ಅಂದರೆ ಹೇಳ್ಕೊಳಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಒದ್ದಾಡ್ತಾ ಇರ್ಬೋದು. ನೀವು ಯಾರಿಗೂ ಕೂಡ ಶೇರ್ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು. ಮತ್ತು ಎಲ್ಲೋ ಅವ್ರನ್ನ ನೀವು ಮೀಟ್ ಮಾಡಿ ಈ ರೀಡಿಂಗ್ನ ನೋಡ್ತಾ ಇರ್ಬೋದು, ಅವರನ್ನ ಮೀಟ್ ಮಾಡ್ಕೊಂಡು ಬಂದು ಈ ರೀಡಿಂಗ್ನ ನೋಡ್ತಾ ಇರ್ಬೋದು. ನೀವು ಅವ್ರ ಜೊತೆ ಸರಿಯಾಗಿರೋ ರೀತಿಯಲ್ಲಿ ನಿಮ್ಮ ಜೊತೆ ಅವರು ಮಾತಾಡಿರಲಿಲ್ಲ ಮಾತಾಡಿಲ್ಲ, ಅದಕ್ಕೋಸ್ಕರ ಈ ರೀಡಿಂಗ್ನ ಕೆಲವರು ನೋಡ್ತಾ ಇರ್ಬೋದು. ಅವ್ರನ್ನ ಮೀಟ್ ಮಾಡಿ ಬಂದು ನೀವು ನೋಡ್ತಾ ಇರ್ಬೋದು. ಎಲ್ಲೋ ಟ್ರಾವೆಲಿಂಗಲ್ಲಿ ಇದ್ದೀರಾ, ಮುಂಚೆ ಥರ ಯಾಕಿಲ್ಲ, ನನ್ನ ಕಷ್ಟ ನನ್ನ ನೋವುಗಳು ನನಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಯಾಕೆ ಯಾವುದು ಸರಿಯಾಗಿರೋ ರೀತಿಯಲ್ಲಿ ನಡೀತಾ ಇಲ್ಲ ಅಂದರೆ ಫಿಫ್ಟಿ ಫಿಫ್ಟಿ ಬ್ಯಾಲೆನ್ಸ್ನ ಮಾಡ್ತಾ ಇರ್ಬೋದು. ಅದೇ ಒಂದು ವಿಚಾರವಾಗಿ ತುಂಬ ಸ್ಟಕ್ ಎನರ್ಜಿಲಿ ಕೂಡ ಕೆಲವರು ಇಲ್ಲಿ ಇದ್ದೀರಾ. ತುಂಬ ದೊಡ್ಡ ಮಟ್ಟಿಗೆ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದೀರಾ ನೀವು ಕೂಡ, ಅವರು ಕೂಡ. ನಿಮಗೆ ಅನ್ನಿಸ್ತಿದೆ ಅವರು ಆರಾಮಾಗೇ ಇದ್ದಾರೆ ಅಂತ ಅನ್ನಿಸ್ತಿರ್ಬೋದು. ಬಟ್ ಅವರು ಕೂಡ ಇಲ್ಲಿ ನಿಮ್ಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಫೈನಾನ್ಷಿಯಲ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ ಅಂತ ಅವರು ಇಲ್ಲಿ ಯೋಚನೆ ಮಾಡ್ತಿದ್ದಾರೆ. ಬಟ್ ನಿಜವಾಗ್ಲೂ ಕೂಡ ನಿಮ್ಮದು ಇಲ್ಲಿ ಟ್ರೂ ಲವ್ ಇದೆ. ಅವರು ಕೂಡ ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ. ರೊಮ್ಯಾಂಟಿಕ್, ಅದಕ್ಕೆ ಹೇಳಿದ್ದು ರೊಮ್ಯಾಂಟಿಕ್ ಕಪಲ್ ನಿಮ್ಮದು. ತುಂಬ ರೊಮ್ಯಾಂಟಿಕ್ ಆಗಿ ಇರ್ತೀರಾ ನೀವು, ಇವ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀರಾ ಯಾವಾಗಲೂ ಕೂಡ. ಬಟ್ ಈ ಈ ಸಿಚುವೇಶನಲ್ಲಿ ನೀವಿಬ್ಬರೂ ಕೂಡ ಒಂದು ಟೈಮ್ಗೋಸ್ಕರ ಕಾಯ್ತಾ ಇದ್ದೀರಾ. ದೇವರೇ ನಮ್ಮನ್ನು ಸೇರಿಸ್ಬೇಕು ಅನ್ನೋ ಒಂದು ವಿಚಾರವಾಗಿ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ಕೆಲವರು ಅಂದ್ಕೊಂಡಿರ್ಬೋದು ನೀವು ನಿಮ್ಮ ಪರ್ಸನ್ ಒಂದು ಡಿವೈನ್ ಡಿವೈನ್ ಕಡೆಯಿಂದ ಸಿಕ್ಕಿರುವಂಥ ಒಂದು ಗಿಫ್ಟ್ ಅಂತ ಕೆಲವರು ಅಂದ್ಕೊಂಡಿರ್ಬೋದು. ಮತ್ತು ಕೆಲವರು ಇಲ್ಲಿ ಸಿಂಗಲ್ಸ್ ಇರುವಂಥವರು ಕೂಡ ಎನರ್ಜಿ ಇಲ್ಲಿ ಬರ್ತಾ ಇರುವಂಥದ್ದು. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಪರ್ಸನ್ ಯಾವಾಗ ಬರ್ತಾರೆ ಅಂದರೆ ನನಗಿರುವಂಥ ಪಾರ್ಟ್ನರ್ ಯಾವಾಗ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಮದುವೆ ಆಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಹೌದು, ನಿಮಗೆ ಇಲ್ಲಿ ಮದುವೆ ಕೂಡ ಆಗುವಂಥ ಚಾನ್ಸಸ್ ಇದೆ. ಕೆಲವರು ತುಂಬಾ ಇಲ್ಲಿ ನಿಜವಾಗಿರುವಂಥ ಪ್ರೀತಿ ಆದರೆ ಕೆಲವರು ಅಂದ್ಕೊಂಡಿರುವಂಥದ್ದು, ನಿಮ್ಮ ಪರ್ಸನ್ ಅಂದ್ಕೊಂಡಿರುವಂಥದ್ದು, ನಿಮ್ಮ ವ್ಯಕ್ತಿಗಳು ಅಂದ್ಕೊಂಡಿರುವಂಥದ್ದು ನಿಜವಾಗಿರುವಂಥ ಲವ್ ಆದರೆ ಎಷ್ಟೇ ಟೈಮ್ ಆದ್ರೂ ಕೂಡ ಮತ್ತೆ ಕನೆಕ್ಟ್ ಆಗ್ತೀವಿ ನಾವು ಅನ್ನೋ ಒಂದು ನಂಬಿಕೆಯಲ್ಲಿ ನಿಮ್ಮ ಪರ್ಸನ್ ವೆಯ್ಟ್ ಮಾಡ್ತಿದ್ದಾರೆ. ಮತ್ತೆ ಕನೆಕ್ಟ್ ಆಗ್ತೀವಿ, ಮತ್ತೆ ಒಂದು ಆಗ್ತೀವಿ ಅನ್ನೋ ಒಂದು ಮೈಂಡ್ ಥಾಟ್ಸ್ ಅವ್ರಿಗೆ ಇದೆ.
ಬಟ್ ತುಂಬ ಸ್ಟ್ರಾಂಗ್ ಆಗಿ ಇಲ್ಲಿ ಬರ್ತಾ ಇರುವಂಥದ್ದು ನೀವಿಬ್ಬರು ಕೂಡ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಆಗಿರ್ಬೋದು, ಸಿಂಗಲ್ಸ್ ಇರ್ಬೋದು, ಮ್ಯಾರೇಜ್ ಕೂಡ ಆಗ್ತೀರಾ. ಇಲ್ಲಿ ಸಿಂಗಲ್ಸ್ ಇರೋರು ಮ್ಯಾರೇಜ್ ಆಗುವಂಥದ್ದು, ಮ್ಯಾರೇಜ್ ಕೂಡ ಆಗುತ್ತೆ ನಿಮಗೆ ಅಂತ ಇದೆ. ಕೆಲವರು ಇಲ್ಲಿ ವೆಡ್ಡಿಂಗ್ ಅಂದ್ ಮದುವೆ ಆಗಿರುವಂಥವ್ರು ಕೂಡ ಇದನ್ನು ನೋಡ್ತಾ ಇರ್ಬೋದು, ಈ ರೀಡಿಂಗ್ನ ನೋಡ್ತಾ ಇರ್ಬೋದು. ಹೌದು, ಕೆಲವರು ಇಲ್ಲಿ ಒಂದು ಡಿವೈನ್ ಡಿವೈನ್ ಕಳಿಸಿರ್ಬೋದು ನಿಮಗೆ, ಡಿವೈನ್ ಕಳಿಸಿದ್ದಾರೆ ಕೂಡ. ಇಲ್ಲಿ ಡಿವೈನ್ ಎನರ್ಜಿ ಬರ್ತಿದೆ, ಏಂಜಲ್ಸ್ ಏಂಜಲ್ಸ್ ಒಂದು ಗೈಡೆನ್ಸ್ ಕೂಡ ಇಲ್ಲಿ ನನಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಪರ್ಸನ್ ಯೋಚನೆ ಮಾಡಬೇಡಿ. ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ನಿಮ್ಮ ಪರ್ಸನ್ ರಿಟರ್ನ್ ಆಗ್ತಾರಾ ಅಂದರೆ ಕೆಲವ್ರಿಗೆ ಇಲ್ಲಿ ಹೌದು ಆಗ್ತಾರೆ. ಯಾಕಂದರೆ ಇದು ಟ್ರೂ ಲವ್ ಇದೆ. ಟ್ರೂ ಲವ್ ಇರೋದ್ರಿಂದ ನೀವು ಅವರನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಅವರು ಕೂಡ ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ರಿಟರ್ನ್ ಆಗ್ತಾರೆ. ಒಂದಿಷ್ಟು ಸಮಸ್ಯೆಗಳಿಂದ, ಅಂದರೆ ಅವ್ರಿಗಿರುವಂಥ ಸಮಸ್ಯೆಗಳಿಂದ ನಿಮ್ಮನ್ನು ದೂರ ಇಟ್ಟಿರ್ಬೋದು, ನಿಮ್ಮ ನೋವುಗಳು ಅವ್ರಿಗೆ ಅರ್ಥ ಆಗದೇನೆ ಇರ್ಬೋದು. ಬಟ್ ನಿಜವಾಗಿರುವಂಥ ಫೀಲಿಂಗ್ಸ್ ಅವ್ರಿಗೆ ಗೊತ್ತಾಗ್ತಿದೆ, ನಿಮ್ಮ ಫೀಲಿಂಗ್ಸ್ ಅವ್ರಿಗೆ ಅರ್ಥ ಆಗ್ತಿದೆ. ಎಲ್ಲ ಗೊತ್ತಿದ್ರೂ ಕೂಡ ಅವರು ಒಂದು ಸ್ಟಕ್ ಎನರ್ಜಿಲೇ ಇದ್ದಾರೆ. ಬಟ್ ಬರುತ್ತೆ, ಇಲ್ಲಿ ಟೈಮಿಂಗ್ಸ್ ಬರುತ್ತೆ. ನಿಮ್ಮ ಪರ್ಸನ್ನ ನೀವು ಆ್ಯಕ್ಚುಲಿ ಮೀಟ್ ಮಾಡ್ತೀರಾ, ನೋಡ್ತೀರಾ, ಅವ್ರ ಜೊತೆನೂ ಕೂಡ ವೆಡ್ಡಿಂಗ್ ಮದುವೆನೂ ಕೂಡ ಆಗುವಂಥ ಚಾನ್ಸಸ್ ಇದೆ. ವೆಯ್ಟ್ ಮಾಡ್ತಾ ಇರುವಂಥದ್ದು, ಪ್ರೇಯರ್ ಮಾಡ್ಕೊಂಡಿರ್ಬೋದು ನೀವು, ನಿಮ್ಮ ಪ್ರೀತಿ ನಿಮಗೆ ವಾಪಸ್ ಸಿಗಲಿ ಅಂತ ಪ್ರಾರ್ಥನೆನ ಮಾಡ್ಕೊಂಡಿರ್ಬೋದು. ಅವ್ರಿಗೂ ಕೂಡ ಅರ್ಥ ಆಗ್ತಿದೆ, ಅವರು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾರೆ, ನಿಮ್ಮ ನೋವುಗಳು ಅವ್ರಿಗೆ ಅರ್ಥ ಆಗ್ತಿದೆ. ಬಟ್ ಈಗ ಸದ್ಯಕ್ಕೆ ಅವರು ಸ್ಟಕ್ ಎನರ್ಜಿಲಿ ಇದ್ದಾರೆ. ಅವ್ರು ಬರ್ತಾರೆ, ಅವರು ನಿಮ್ಮನ್ನು ಮೀಟ್ ಮಾಡ್ತಾರೆ. ಒಂದು ಡಿವೈನ್ ಟೈಮ್ ಬೇಕಾಗಿದೆ, ಆ ಟೈಮ್ಗೋಸ್ಕರ ಒಂದು ಸ್ವಲ್ಪ ಮಟ್ಟಿಗೆ ವೆಯ್ಟ್ ಮಾಡಿ, ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಕೆಲವರು ಇಲ್ಲಿ ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಬೇರೆ ಮದುವೆ ಕೂಡ ಆಗ್ಬೋದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಈ ಕಾರ್ಡ್ ಬಂದು ಇಲ್ಲಿ ಟೈಮಿಂಗ್ಸ್ ಕಾರ್ಡನ್ನು ಇಟ್ಟಿದ್ದೀನಿ, ಇಡ್ತೀನಿ ನಿಮಗೋಸ್ಕರ. ಇದು ನಂಬರ್ ಒನ್. ಇಲ್ಲಿ ಮೂರು ಕಾರ್ಡನ್ನು ಇಡ್ತೀನಿ. ಅಂದರೆ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಯಾವಾಗ ಮಾತಾಡ್ಬೋದು, ಯಾವಾಗ ಕನೆಕ್ಟ್ ಆಗ್ಬೋದು, ಯಾವುದಾದ್ರೂ ಒಂದು ಕ್ವಶನ್ನ ರೆಡಿ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಪರ್ಸನ್ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಎಷ್ಟು ಟೈಮ್ಗಳು ಬೇಕಾಗುತ್ತೆ ಅಂದರೆ ನಿಮ್ಮ ಮನಸ್ಸಲ್ಲಿರುವಂಥ ನೋವುಗಳನ್ನು ಅವರು ಕೂಡ ಶೇರ್ ಮಾಡ್ಬೋದು. ನಿಮ್ಮ ಮನಸ್ಸಲ್ಲಿರುವಂಥ ನೋವುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಎಷ್ಟು ಟೈಮ್ಗಳು ಬೇಕಾಗುತ್ತೆ, ಎಷ್ಟು ದಿನಗಳು ಬೇಕಾಗುತ್ತೆ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ದೀರಾ? ಸಾರಿ, ಒನ್ ಟೂ ತ್ರೀ ಇದೆ. ಇದರಲ್ಲಿ ಮೂರು ಕಾರ್ಡಲ್ಲಿ ನಿಮಗೆ ಯಾವ ಕಾರ್ಡನ್ನು ಚೂಸ್ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ ಚೂಸ್ ಮಾಡ್ಕೊಳ್ಳಿ. ನಿಮಗೆ ಪ್ರೇಯರ್ ಮಾಡಿ ಪ್ರೇಯರ್ ಮಾಡಿ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? Up to September, next September ಬೇಕು ನಿಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳೋದಕ್ಕೆ. ಅವರು ನಿಮ್ಮ ನೋವನ್ನು ಅರ್ಥ ಮಾಡಿಕೊಂಡು ಓಪನ್ ಆಗಿ ನಿಮ್ಮ ಜೊತೆ ಕನೆಕ್ಟ್ ಆಗೋದಕ್ಕೆ ಸೆಪ್ಟೆಂಬರ್ ತಿಂಗಳು, ನೆಕ್ಸ್ಟ್ ಬರುವಂಥ ಸೆಪ್ಟೆಂಬರ್ ತಿಂಗಳು. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ? ಅಪ್ ಟು ನೆಕ್ಸ್ಟ್ ಮಾರ್ಚ್ ಬೇಕಾಗುತ್ತೆ, ಯಾಕಂದರೆ ಅವರಲ್ಲಿರುವಂಥ ಸಮಸ್ಯೆಗಳಾಗಿರುತ್ತೆ. ಹಾಗಾಗಿ ಮಾರ್ಚ್ ತಿಂಗಳು ಬೇಕಾಗುತ್ತೆ ಕನೆಕ್ಟ್ ಆಗೋದಾಗಲಿ, ನಿಮ್ಮ ಜೊತೆ ಓಪನ್ ಆಗಿ ಮಾತಾಡೋದಾಗಲಿ ಮಾಡೋದಕ್ಕೆ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? ಇನ್ನು ಟ್ವೆಂಟಿ ಫೈವ್ ಡೇಸಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನು ಮಾತಾಡಿಸ್ಬೋದು, ಕನೆಕ್ಟ್ ಆಗ್ಬೋದು, ಮೀಟ್ ಮಾಡ್ಬೋದು ಅಂತ ಇಲ್ಲಿ ಇದೆ. Thank you so much. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Like ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಕಮೆಂಟ್ ಮಾಡಿ ನಿಮಗೆ ಯಾವ ರೀತಿ ರೀಡಿಂಗ್ ಬೇಕು ಅಂತ. ಕಮೆಂಟ್ ಮಾಡಿದ್ದಲ್ಲಿ ನಾನು ಅದೇ ಥರ ನಿಮಗೆ ರೀಡಿಂಗ್ನ ಮಾಡಿಕೊಡ್ತೀನಿ.